ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋ ಯಾವುದೇ ರೀತಿ ವ್ಲಾಗ್ ಆಗಿರೋಲ್ಲ, ಆ, ಒಂಥರ ಮೋಟಿವೇಶನ್ ವಿಡಿಯೋ ಅನ್ಕೋರಿ. ಆ, ಜನ ಯೂಟ್ಯೂಬ್ ಒಳಗೆ ಈ ರೀತಿನೂ ಇರ್ತಾರ ಅಂತ ಹೇಳಿ ಕಿಶಿಂದ ಒಬ್ಬರು ಯೂಟ್ಯೂಬರ್ ಬಗ್ಗೆ ಮಾತಾಡಕ್ ಬಂದೇನೆ. ಅವರು ವ್ಲಾಗ್ ಮಾಡ್ತಾರ, daily vlog, routine daily routine video ಮಾಡ್ತಾರೆ. ಅವ್ರ ಬಗ್ಗೆ ಇವತ್ತು ಮಾತಾಡಕ್ ಬಂದೇನೆ. ಅವರು ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸ್ವಲ್ಪ ನಮ್ಮ ಬಗ್ಗೆ ಮಾತಾಡಿದಾರ. ಅವರು ಏನು ಮಾತಾಡಿದಾರಂತ ನೋಡ್ಕೊಂಡು ಬರೋಣ ಇವತ್ತು. ಬೇರೆ ಏನು ವಿಷಯ ಇರಂಗಿಲ್ಲ, ಸುಮ್ಮ ಹಂಗೆ ಅವರ ಮನದಾಳದ ಮಾತುಗಳನ್ನ ನಮ್ಮ ಚಾನಲ್ ಬಗ್ಗೆ, ನಮ್ಮ ಬಗ್ಗೆ, ನಾವು ಇರೋದ್ರ ಬಗ್ಗೆ, ನಾವು ವಿಡಿಯೋ ಮಾಡೋದ್ರ ಬಗ್ಗೆ ಸ್ವಲ್ಪ ಒಂದು ನಾಲ್ಕು ಮಾತು ಹೇಳಿದಾರ. ಅದನ್ನ ಆ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡ್ಕೊಂಡು ಬರೋಣ ಬರ್ರಿ. ಅವರು ಏನು ಹೇಳಿದಾರಂತ ನೋಡ್ಕೊಂಡು ಬರೋಣ.
ಮತ್ತು ಇವತ್ತಿನ ಕಮೆಂಟ್ ವಿನ್ನರ್ ಯಾರಂದ್ರೆ ರೀ ಬೆಳಗಾವಿ ಕಪಲ್ಸ್ ಅಂತ ನೋಡ್ರಿ ಇವರು. ಇವ್ರ ಚಾನಲ್ ಒಳಗೆ ಕಾಮಿಡಿ ವಿಡಿಯೋಸ್ ಇರ್ತಾವೆ, ಆಮ್ಯಾಗ ವೈರಲ್ ರೀಲ್ಸ್ ಇರ್ತಾವೆ, ಆಮೇಲೆ ಡೈಲಿ ರುಟೀನ್ ಇರ್ತೈತಿ, ಅಡುಗೆ ರೆಸಿಪೀಸ್ ಇರ್ತಾವೆ, ಟ್ರಾವೆಲಿಂಗ್ ವಿಡಿಯೋಸ್ ಇರ್ತಾವೆ. ನೋಡ್ರಿ ಇವರು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇವರು ಚಾನಲ್ ಮಾಡಿ ಭಾಳ ದಿವಸ ಐತ್ರಿ, ಆದ್ರೆ ಹೆಲ್ಪ್ ಬೇಕಾಗಿತ್ತು ಅವ್ರದ್ದು. ಪಾಪ ಭಾಳ ಚಂದ ಮಾಡ್ತಾರೆ ವಿಡಿಯೋ ಅವರ. ಜೋಡಿನೂ ಬೆಳಗಾವಿ ಕಪಲ್ಸ್ ಅಂತ ಹೆಸರಿಟ್ಟಾರೆ, ಜೋಡಿನೂ ಅಷ್ಟು ಚಂದ ಐತಿ. ಆಮ್ಯಾಗ ಅವ್ರು ಮಾಡೋ ವಿಡಿಯೋನು ಅಷ್ಟು ಚಂದ ಮಾಡ್ತಾರೆ ರೀ, ಮಸ್ತ್ ಕಾಮಿಡಿ ರೀ. ಜೋಡಿ ಹಿಡ್ಕೊಂಡು ಅವ್ರು ವಿಡಿಯೋ ಮಾಡೋತಿರ್ತನ ಕಾಮಿಡಿನೇ ಅವರು. ಅವ್ರ ವಿಡಿಯೋ ನೋಡಕ್ಕೆ ನನಗೊಂಥರ ಭಾಳ ಇಷ್ಟ ಆಕಾವ್ರಿ. ಅಷ್ಟು ಚಂದ ಮಾತಾಡ್ತಾರೆ ಅವ್ರಿಬ್ರು. ಗಂಡ ಹೆಂಡತಿ ಮಾತಾಡುವಾಗಿನ ವಿಡಿಯೋಸ್ ನೋಡ್ಬೇಕು ರೀ, ಕೆಟ್ಟ ನಗು ಬರ್ತಿರ್ತೈತೆ ನಮ್ಗೆ, ಅಷ್ಟು ಚಂದ ಮಾಡ್ತಾರೆ ಅವ್ರ ವಿಡಿಯೋ. ಹೋಗಿ ಒಮ್ಮೆ ನೋಡಿರಿ, ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅವ್ರಿಗೆ ಎಲ್ಲರೂ. ಮಸ್ತ್ ಮಸ್ತ್ ವಿಡಿಯೋಸ್ ಹಾಕಿರ್ತಾರೆ ಅವರು. ಹ್ಞೂ ನೋಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅವ್ರು ಎಲ್ಲರಿಗೂ, ಎಲ್ಲರೂ ಅವ್ರಿಗೂ. ಅಂದ್ರೆ ಹೇಳ್ಬೇಕಂದ್ರೆ ಯೂಟ್ಯೂಬ್ ಚಾನಲ್ ಒಳಗೆ ಪರಿಚಯ ಫಸ್ಟ್ ಪರಿಚಯನ ಅವ್ರದ್ದು ರೀ ನಮ್ಗೆ. ಫಸ್ಟ್ ಅಂದ್ರೆ ಏನು ರೀ, ನಮ್ಗೆ ಅಷ್ಟು ಹೆಲ್ಪ್ ಮಾಡಿದವ್ರು ರೀ. ಹೆಲ್ಪ್ ಮಾಡಿದವ್ರು ಅಂದ್ರೆ ಅವ್ರು ಭಾಳ ನಮ್ಗೆ ಹೇಳ್ಬೇಕಂದ್ರೆ ಯೂಟ್ಯೂಬ್ ಚಾನಲ್ಸ್ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ನಮ್ಮ ಗುರು ಇದ್ದಂಗೆ ರೀ ಅವರು. ಅಷ್ಟು ಹೆಲ್ಪ್ ಮಾಡ್ಯಾರ ನಮ್ಗೆ ಎಲ್ಲ ಥರ. ನಮ್ಗೆ ಏನೋ ಪ್ರಾಬ್ಲಮ್ಸ್ ಬಂದರು ಅವ್ರನ್ನ ಕೇಳ್ತೀನಿ ರೀ ನಾನು. ಎಲ್ಲ ಪ್ರಾಬ್ಲಮ್ಸ್ ಸಾಲ್ವ್ ಮಾಡಿಕೊಟ್ಟಾರೆ ಅವ್ರು ನನಗೆ. ಎಷ್ಟು ಹೇಳಿದ್ರು ಕಡಿಮೆ ರೀ ಯೂಟ್ಯೂಬ್ ಒಳಗೆ ಎಷ್ಟು ತಿಳ್ಕೊಂಬಂದದು ಅಂದ್ರೆ ಕಡಿಮೆನ. ಹಿಂಗಾಗಿ ಎಷ್ಟು ಒಂದು ಸ್ವಲ್ಪ ಸ್ವಲ್ಪ ಏನೋ ಸ್ವಲ್ಪ ಡೌಟ್ಸ್ ಇದ್ರೂ ಕೇಳ್ತೀನಿ. ಈಕೇನೋಪ್ಪ ಈಕೆ ಯೂಟ್ಯೂಬಿಗೆ ಬಂದಾಳು ಏನೋ ಗೊತ್ತಿಲ್ಲ ಈಕೆಗೆ ಅಂತ ಅನ್ಕೋಬೇಕು ನೋಡ್ರಿ ಅವರು. ಆ ಲೆವೆಲ್ಗೆ ಇದ್ನಿ ನಾನು, ಭಾಳ ಹೇಳ್ಕೊಟ್ಟಾರೆ ನನಗೆ ಅವ್ರ ಪಾಪ. ವೈ ಟಿ ಸ್ಟುಡಿಯೋದೊಳಗೆ ಏನೇನು ವಾಚ್ ಅವರ್ ಎಲ್ಲಿ ನೋಡ್ಬೇಕು ಅನ್ನೋ ಸದ ಗೊತ್ತಿದ್ದದಿಲ್ಲ ಒಂದು ಕರೆ ಹೇಳ್ಬೇಕಂದ್ರೆ. ಅದು ಯಾವಾಗ ಕೌಂಟ್ ಆಕತಿ, ಯಾವ ಡೇಟಿಗೆ ಕೌಂಟ್ ಆಕತಿ, ಎಷ್ಟು ಕೌಂಟ್ ಆಕತಿ, ಅದು ಏನೇನು ಗೊತ್ತಿದ್ದದಿಲ್ಲ ರೀ, ಎಲ್ಲ ಹೇಳ್ಕೊಟ್ಟಾರೆ ಇವ್ರು ನನಗೆ. ನೋಡ್ರಿ, ಹೋಗಿ ಅವ್ರ ವಿಡಿಯೋ ಸಪೋರ್ಟ್ ಮಾಡಿರಿ. ನಿಮ್ಮ ವಿಡಿಯೋಸ್ ಏನರ ಪ್ರಾಬ್ಲಮ್ಸ್ ಇದ್ರೆ, ಏನ್ರ ನಿಮಗೆ ಗೊತ್ತಾಗ್ಲಾರ್ದ ಏನ್ರ ವಿಷಯ ಇದ್ರೆ ಇವ್ರನ್ನ ಕೇಳ್ಬೋದು ರೀ ಬೆಳಗಾವಿ ಕಪಲ್ಸ್ ಅವ್ರನ್ನ. ಅವ್ರು ಬೆಳಗಾವಿ ಕಪಲ್ಸ್ ಅಂತಲೇ ಇನ್ಸ್ಟಾಗ್ರಾಮ್ ಒಳಗೆ I D ಐತಿ, ಆಮೇಲೆ ಫೇಸ್ಬುಕ್ ಒಳಗೆ ಅದಾರ ರೀ, ಇನ್ಸ್ಟಾಗ್ರಾಮ್ ಇದು ಯೂಟ್ಯೂಬ್ ಒಳಗೆ ಅದಾರು. ಹೋಗಿ ಮೂರು ಮೂರು ಕಡೆ ಅದಾರ ಅವರು. ಹೋಗಿ ನೀವು ಅವ್ರನ್ನ ಬೆಳಗಾವಿ ಕಪಲ್ಸ್ ಅಂತ ಐತ್ರಿ ಎಲ್ಲಿಯಾದ್ರೂ ಹೆಸರು, ಹೋಗಿ ಚೆಕ್ ಮಾಡಿ ನಿಮ್ಮ ಏನರ ಯೂಟ್ಯೂಬ್ ಪ್ರಾಬ್ಲಮ್ಸ್ ಇದ್ರೆ ಅವ್ರ ಕೂಡ ಶೇರ್ ಮಾಡ್ಕೊರಿ, ಅವ್ರು ನಿಮ್ಗೆ ಸಾಲ್ವ್ ಮಾಡಿಕೊಡ್ತಾರೆ ಪ್ರಾಬ್ಲಮ್. ಪಕ್ಕಾರಿ ಮಾತ್ರ ಭಾಳ ಒಳ್ಳೆಯವ್ರು ರೀ ಅವರು. ನಾ ಇವ್ರಿಗೆ ಯಾಕೆ ಮಾಡಲಿ, ಅವ್ರಿಗೆ ಯಾಕೆ ಮಾಡಲಿ, ಅವ್ರ ಪರಿಚಯ ಇಲ್ಲ, ಅವ್ರು ಯಾರೇನೋ ಹಿಂಗೆ ಅನ್ಕೊಳ್ಳೋ ಮನಸ್ಸಿನವ್ರು ಅಲ್ರಿ ಅವರು. ಭಾಳ ಒಳ್ಳೆಯವ್ರು ಅದಾರು, ಮಾಡಿಕೊಡ್ತಾರೆ. ಹೋಗಿ ನೀವು ಪ್ರಾಬ್ಲಮ್ಸ್ ಶೇರ್ ಮಾಡಿಕೊಡ್ರಿ ಅವ್ರ ಜೊತೆ, ಪಕ್ಕ ನಿಮಗೆ ಸಾಲ್ವ್ ಮಾಡಿಕೊಡ್ತಾರೆ ಅವ್ರು.
ಕೇಳಿ ಕೇಳಿದ್ರಲ್ಲ ಎಷ್ಟೊತ್ತನ, ಅವ್ರ ಮಾತು ಕೇಳಾಕ ಒಂಥರ ಖುಷಿ ಆಗ್ತೈತಿ. ಒಬ್ಬರು ನಮ್ಮ ಬಗ್ಗೆ ಮಾತಾಡಿದಾರ ನೀವೇನೋ ತಿಳ್ಕೊಂಡಿದ್ರಲ್ಲ, ಏನೋ ಬೈದಾರೋ ಏನೋ ಜಗಳ ಮಾಡಿದಾರ ಅಂತ ನೀವು ತಿಳ್ಕೊಂಡಿದ್ರಿ. ಆ ಥರ ಏನಿಲ್ಲ, ನಮ್ಮ ಬಗ್ಗೆ ಸ್ವಲ್ಪ ಹೊಗಳಿದಾರ. ಅವ್ರೇನೋ ಒಂದು ಹೊಸ ಪ್ರಯತ್ನ ಮಾಡತ್ತಾರ. ಕೆಲವೊಂದು ಯೂಟ್ಯೂಬ್ ವಿಡಿಯೋ ಮಾಡೋರಿಗೆ ಸಪೋರ್ಟ್ ಮಾಡಿಕೊಂಡು ಅವ್ರ ಚಾನಲ್ನ ಸ್ವಲ್ಪ ಸ್ಕ್ರೀನ್ಶಾಟ್ ಹಾಕಿ ಸಪೋರ್ಟ್ ಮಾಡಿಸಿ ಪ್ರಮೋಷನ್ ಮಾಡಿಸಿ ಏನೋ ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಒಳ್ಳೆ ಒಳ್ಳೆ ಕೆಲಸ ಮಾಡತ್ತಾರ. ಫಸ್ಟ್ ಅವ್ರ ಕ ವಿಡಿಯೋಕ್ಕೆ ಯಾರು ಕಮೆಂಟ್ ಹಾಕ್ತಾರೆ ಅವರ ಚಾನಲ್ನ ಪ್ರಮೋಷನ್ ಮಾಡ್ತಾರೆ. ಒಳ್ಳೆ ಕೆಲಸ ಈ ಥರ ಒಂದಿಷ್ಟು ಜನ ಮಾಡತ್ತಾರ, ಇವರು ಮಾಡತ್ತಾರ. ಒಳ್ಳೆ ಕೆಲಸ, ಒಳ್ಳೆಯದು ಮಾಡೋದು. ಆದ್ರೆ ನಮ್ಮ ಬಗ್ಗೆ ಭಾಳ ಹೊಗಳಿದಾರೆ ಅವರು. ಭಾಳ ಅಂದ್ರೆ ನಮಗೆ ಫಸ್ಟ್ ಟೈಮ್ ಕೇಳತ್ತೀನಿ, ನನಗೆ ಭಾಳ ಅದು. ಯಾಕಂದ್ರೆ ಒಂಥರ ಗುರು ಇದ್ದಂಗೆ ಅಂದ್ಬಿಟ್ರಲ್ಲ, ನಮಗೆ ಭಾಳ ಮನ್ಸಿಗೆ ಟಚ್ ಆಯ್ತು. ಆ ಥರ ಏನಿಲ್ಲ, ಎಲ್ಲರಿಗೂ ಅಷ್ಟೇ, ಅವ್ರಿಗೊಬ್ಬರಿಗೆ ಅಂತಲ್ಲ. ಈ ಯೂಟ್ಯೂಬ್ ಒಳಗೆ ಯಾರೇ ಕೇಳ್ಕೊಂಡು ಬರಲಿ, ನಮಗೆ ಗೊತ್ತಿರೋ ನಾಲ್ಕು ವಿಷಯ ಇನ್ನೊಬ್ಬರ ಮುಂದೆ ಹಂಚ್ಕೊಳ್ಳೋದು ನಮ್ಮ ಧರ್ಮ, ನಮ್ಮ ಕರ್ಮ, ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅಂತ ಹೇಳ್ತೀನಿ. ಮತ್ತೇನಿಲ್ಲ, ಇದ್ರಾಗೇನು ಅಷ್ಟೊಂದು ಅಷ್ಟೊಂದು ಹೇಳ್ಕೊಳ್ಳುವಷ್ಟೇನು ದೊಡ್ಡ ವ್ಯಕ್ತಿನೂ, ನಾ ತಿಳ್ಕೊಂಡಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ. ಕೇಳ್ತಿರ್ತಾರೆ ಹಂಗೆ, ಎಲ್ಲರೂ ಕೇಳ್ತಿರ್ತಾರೆ, ನಮಗೆ ಗೊತ್ತಿರೋ ವಿಷಯಗಳನ್ನ ಹೇಳ್ತಾ ಇರ್ತೀವಿ. ಮತ್ತೇನು ರೀ, ನಮ್ಗೆ ಟೈಮ್ ಸಿಕ್ಕಿರೋ ಖಾಲಿ ಟೈಮ್ ಒಳಗೆ ನಮಗೊಂದು ಸ್ವಲ್ಪ ಏನೋ ಒಂದು ಪ್ರಶ್ನೆ, ಏನೋ ಒಂದು ಅವ್ರಿಗೆ ಗೊತ್ತಿರಂಗಿಲ್ಲ, ಮೊಬೈಲ್ ಬಗ್ಗೆ ಆಗಲಿ, ಯಾವುದೇ ಯೂಟ್ಯೂಬ್ ಚಾನಲ್ ಬಗ್ಗೆ ಆಗಲಿ, ಏನೇ ಆಗಲಿ, ವಿಡಿಯೋ ಬಗ್ಗೆ ಆಗಲಿ, ಏನೋ ಕೇಳ್ತಿರ್ತಾರೆ. ನಮ್ಗೆ ಗೊತ್ತಿರೋದು ಒಂದು ನಾಲ್ಕು ವಿಷಯ ಹೇಳಿದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾನಂತಲ್ಲ, ಯಾರೇ ಆಗಲಿ ಅವ್ರಿಗೆ ಗೊತ್ತಿರೋದು ನಾಲ್ಕು ವಿಷಯ ಇನ್ನೊಬ್ರು ನಾಲ್ಕು ನಾಲ್ಕು ಮಂದಿ ಹತ್ರ ಹಂಚ್ಕೊಂಡ್ರೆ ನಮ್ಮಿಂದ ಅವ್ರಿಗೆ ಉಪಯೋಗ ಆದರೆ ಸಾಕಷ್ಟೆ, ಮತ್ತೇನಿಲ್ಲ. ಅದರಿಂದ ಲಾಸ್ ಅಂತೂ ಆಗಬಾರ್ದು, ಅವರಿಗೆ ಅದರಿಂದ ತೊಂದರೆನೂ ಆಗಬಾರ್ದು. ಇಷ್ಟೇ, ಇದೇನು ಇದ್ರ ಬಗ್ಗೆ ಏನು ಹೇಳಕ್ಕೆ ಹೆಚ್ಚಿಂದೇನಿಲ್ಲ. ಅವರು ಒಳ್ಳೆಯವರೇ, ಅವರು ಒಳ್ಳೆ ರೀತಿ ವಿಡಿಯೋ ಮಾಡ್ತಾರೆ. ಈಗೀಗ ಸ್ಟಾರ್ಟ್ ಮಾಡಿ ಅವರು ಒಂದು ಒಂದು ವರ್ಷ ಆಗಕ್ಕೆ ಬಂತೇನೋ. ಇತ್ತೀಚೆಗೆ ಅವ್ರದ್ದು ಅರ್ಧ ಮಾನಿಟೈಸ್ ಆಗಕ್ಕೆ ಬಂದೈತಿ, ವಾಚ್ ಅವರ್ ಎಲ್ಲ ಕಂಪ್ಲೀಟ್ ಆಗಕ್ಕೆ ಬಂದೈತಿ. ಆದರೂ ನಮ್ಗಿಂತ ಹಿಂದಗಡೆ ಸ್ಟಾರ್ಟ್ ಮಾಡಿದವರು, ಆದರೂ ಅವ್ರದ್ದು ಮಾನಿಟೈಸ್ ಆಗಕ್ಕೆ ಬಂದೈತಿ. ಒಳ್ಳೇದಾಗಲಿ ಅವ್ರಿಗೂ. ಅವ್ರ ಚಾನಲ್ ನೋಡ್ರಿ, ಈಗ ನೋಡಿರ್ತೀರಿ ವಿಡಿಯೋದಾಗ ಅವ್ರು ಅವ್ರು ಹೆಂಗದಾರಂತ, ಅವ್ರ ಚಾನಲ್ ಹೆಂಗೈತಂತ. ಮತ್ತು ಅವ್ರ ಹೆಸರು, ಅವರ ಯೂಟ್ಯೂಬ್ ಚಾನಲ್ ಹೆಸರು ಹೇಳ್ಬೇಕಪ್ಪ ಅಂದ್ರೆ ದೀಪಾ ನಾಗೇಶ್ವರ್ ಅಂತ ಹೊಡೆದ್ರು ಬರ್ತೈತಿ, ಚರಣ್ಯ ಚರಣ್ಯ Kannada YouTube channel ಅಂತ ಹೊಡೆದ್ರು ಬರ್ತೈತಿ, ಯೂಟ್ಯೂಬ್ ವ್ಲಾಗ್ಸ್ ಅಂತ ಹೊಡೆದ್ರು ಬರ್ತೈತಿ. ಏನು ಹೊಡೆದ್ರು ಸರ್ಚ್ ಹೊಡೆದ್ರು ಅವ್ರ ಚಾನಲ್ ದೀಪಾ ನಾಗೇಶ್ವರ್ ಅಂತ ಹೊಡೆದ್ರಂತೂ ಕಂಪಲ್ಸರಿ ಬಂದೇ ಬರ್ತೈತಿ. ಅಷ್ಟೆಲ್ಲ ಕಷ್ಟ ಬೇಡ ಅಂದ್ರೆ ಅವ್ರ ಚಾನಲ್ ಹೆಸರನ್ನ ಹಿಂಗೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅನ್ನಕ್ಕೆ ಬರೋದಿಲ್ಲ, ಡಿಸ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೀನಿ, ನೋಡ್ಕೋರಿ. ಒಂದ್ಸರಿ ಕ್ಲಿಕ್ ಮಾಡ್ಕೋರಿ, ಅವ್ರ ವಿಡಿಯೋಗಳನ್ನ ನೋಡಿರಿ. ಇನ್ನು ಭಾಳ ಇಲ್ಲ, ಒಂದು ತಿಂಗಳು ಎರಡು ತಿಂಗಳೊಳಗೆ ಅವರು ಮಾನಿಟೈಸ್ ಮಾಡ್ಕೋಬೇಕು. ಭಾಳ ಕಷ್ಟಪಡತ್ತಾರೆ. ಲೈವ್ ವಿಡಿಯೋ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಲಾಂಗ್ ವಿಡಿಯೋ ಡೈಲಿ ರೊಟೀನು ಮಾಡಿಕೊಂಡು ಭಾಳ ಕಷ್ಟ, ಭಾಳ ಅಂದ್ರೆ ಭಾಳ ಕಷ್ಟಪಡತ್ತಾರೆ. ಎಲ್ಲರೂ ಅದೇ ರೀತಿ ಕಷ್ಟಪಡ್ತಿರ್ತಾರೆ. ಆದ್ರೆ ಅವರು ಜಲ್ದಿ ಈಗ ಒಂದು ಎರಡು ತಿಂಗಳು ಅಷ್ಟೇ ಟೈಮ್ ಐತೆ ಅವ್ರಿಗೆ, ಅಷ್ಟ್ರ ಒಳಗಡೆ ಮಾನಿಟೈಸ್ ಮಾಡ್ಕೋಬೇಕು. ಇಲ್ಲಪ್ಪ ಅಂದ್ರೆ ಮತ್ತೆ ಮುಂದೆ ಎರಡು ತಿಂಗಳಾದ್ಮೇಲೆ ವಾಚ್ ಅವರ್ ಲೆಸ್ ಆಕೋತ ಹೋಗ್ತೈತಿ. ಅದಕ್ಕಾಗಿ ಆದಷ್ಟು ಜಲ್ದಿ ಅವ್ರದ್ದು ಮಾನಿಟೈಸ್ ಆಗಬೇಕು ಅವರು ಚಾನಲ್. ಅದಕ್ಕಾಗಿ ನಾವು ಕೈಲಾದಷ್ಟು ಸಪೋರ್ಟ್ ಮಾಡಾಕತ್ತೀವಿ. ಎಲ್ಲರೂ ಬರ್ರಿ, ಸಪೋರ್ಟ್ ಮಾಡಿರಿ. ಡೈಲಿ ಬೆಳಿಗ್ಗೆ ಹನ್ನೊಂದು ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ತನಕ, ನಾಲ್ಕು ಗಂಟೆ ತನಕ, ಸಾಯಂಕಾಲ ಐದು ಗಂಟೆಯಿಂದ ಆರು ಏಳು ಗಂಟೆ ತನಕ ಲೈವ್ ಮಾಡ್ತಾನೆ ಇರ್ತಾರೆ. ಯಾವಾಗಲೂ <clears throat> daily compulsory live ಇದ್ದೇ ಇರ್ತಾರೆ. ಅವ್ರ ವಿಡಿಯೋಗೆ ಬರ್ರಿ, ಅವ್ರ ಚಾನಲ್ಗೆ ಬರ್ರಿ, ಅವ್ರ ಲೈವ್ ವಿಡಿಯೋಗೆ ಬಂದು ಸಪೋರ್ಟ್ ಮಾಡಿರಿ. ಒಬ್ರಿಗೆ ಹೆಲ್ಪ್ ಮಾಡೋದ್ರಿಂದ ನಾವೇನು ಅವ್ರದ್ದೇನು ನಾವು ಕಸ್ಕೊಳಂಗಿಲ್ಲ, ನಮ್ದು ಅವ್ರು ಕಸ್ಕೊಳಂಗಿಲ್ಲ. ಏನೋ ನಮ್ಮ ಹತ್ರ ಇರೋದೊಂದು ಸಪೋರ್ಟ್, ಒಂದು ನಮ್ಮ ಕೈಲಾದಂಥದ್ದೊಂದು ಸಪೋರ್ಟ್ ಮಾಡೋನು. ಎಲ್ಲರೂ ಬೆಳಿಬೇಕು, ನಾವು ಅಷ್ಟ ಅಂತಲ್ಲ. ನಾವು ಅಷ್ಟ ಬೆಳೆದ್ರೆ ಅದು ಮನುಷ್ಯತ್ವ ಆಗಂಗಿಲ್ಲ. ಎಲ್ಲರೂ ಬೆಳಿಬೇಕು, ಅದ ನಮ್ಮ ಉದ್ದೇಶ. ಯಾರೇ ಆಗಲಿ ಅವ್ರಿಗೆ ಯಾಕೆ ಹೇಳ್ಬೇಕು ಇವ್ರು ಯಾಕೆ ಹೇಳ್ಬೇಕು ಅಂತೇನಿಲ್ಲ. ಅವ್ರು ಹೇಳ್ದಂಗೆ ಕರೆಕ್ಟಾಗಿ ಯಾರೇ ಬಂದು ಕೇಳಿ ನಮ್ಗೆ ಗೊತ್ತಿರೋ ವಿಷಯ ಅಂತೂ ನಾನು ಹೇಳೇ ಹೇಳ್ತೀನಿ. ಅದ್ರಾಗೇನು ನಾನು ದೊಡ್ಡದಾಗಿ ನನ್ನ ಬಗ್ಗೆ ನಾನು ಹೇಳ್ಕೊಳತ್ತಿಲ್ಲ. ಅವ್ರು ಹೇಳಿದ ನಾಲ್ಕು ಮಾತು ಕೇಳಿ ನನಗೆ ಖುಷಿ ಆಯಿತು. ಅದಕ್ಕೆ ಆ ಮಾತುಗಳನ್ನ ನಿಮ್ಮ ಮುಂದೆ ಹಂಚ್ಕೋಬೇಕಂತೇಳಿ ನಾನು ಬಂದಿದ್ನಿ. ಖುಷಿ ಆಯ್ತು ಅವ್ರು ಮಾತಾಡಿದ ಮಾತು ಕೇಳಿ. ಅವ್ರು ಸಣ್ಣದಾಗಿ ಒಂದು ಪ್ರಮೋಷನ್ ಮಾಡಿದ್ರು, ಆ ಚ ಅವ್ರು ಮಾಡಿದ್ರಿಂದ ನನಗೂ ಒಂದು ಸ್ವಲ್ಪ ಪ್ರಯೋಜನನೇ ಆಗೈತಿ. ಓಕೆ, ಇಷ್ಟ ಆಗಿತ್ತು ಇವತ್ತಿನ. ಏನಿಲ್ಲ, ಇದನ್ನೇ ಹೇಳ್ಬೇಕಂತೇಳಿ ಬಂದೀನಿ. ಭಾಳ ದಿವಸ ಆಯ್ತು, ಈಗ ಬರೋಬ್ಬರಿ ವಾರ ಆಯ್ತು ಹೇಳ್ಬೇಕು ಹೇಳ್ಬೇಕು ಅನ್ನಕತ್ತ. ನನಗೂ ಸ್ವಲ್ಪ ಹುಷಾರಿಲ್ಲ, ಆರಾಮಿರಲಿಲ್ಲ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದ್ರ ಬಗ್ಗೆ ಮಾಡಬೇಕಾಗಿತ್ತು ಮೊದಲೇ, ಇವತ್ತು ಮಾಡತ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ಕೊರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೊರಿ. ಅವ್ರ ಚಾನಲ್ನ ವಿಸಿಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ನಮಗೂ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಸಪೋರ್ಟ್ ಮಾಡಲಿ ಮಾಡಿರಿ, ಎಲ್ಲರೂ ಬೆಳಿಬೇಕು. ಓಕೆ, ಧನ್ಯವಾದಗಳು.